Welcome back to Happy Kutumba Vlogs. ಇಲ್ಲಿ ನಾನು ಮದುವೆಯ ವಿಡಿಯೋವನ್ನು ಎಡಿಟ್ ಮಾಡ್ತಾ ಇದ್ದೀನಿ. ನಾನು ವಂಡರ್ಶೇರ್ ಫಿಲ್ಮೋರಾ ಇದನ್ನು ಯೂಸ್ ಮಾಡ್ತೀನಿ, ಅದು ಪೇಡು. ಇಲ್ಲಿ ಸಮರ್ಥ ಇದ್ದಾನೆ.
ಪೇ ಮಾಡ್ತಾರೆ ಇದಕ್ಕೆ?
ಪೇಡ್, ಅದು ಆಲ್ರೆಡಿ ಬೈ ಮಾಡಿದ್ದು, ಲೈಫ್ ಟೈಮ್ ಬೈ ಮಾಡಿದ್ದು.
ಯಾವುದು?
ವಂಡರ್ಶೇರ್ ಫಿಲ್ಮೋರಾ.
ಓ, ಲೈಫ್ ಟೈಮ್ ಬೈ ಮಾಡ್ತಾ? ಎಷ್ಟು ರೂಪಾಯಿ ಆಗುತ್ತೆ?
ಚೆನ್ನಾಗಿದೆ ಆ್ಯಪ್, ಆ್ಯಪ್ ತುಂಬ ಚೆನ್ನಾಗಿದೆ. ಅಂದರೆ ಲ್ಯಾಪ್ಟಾಪ್ ಅಥವಾ ನೀವು ಮಾನಿಟ್ರಲ್ಲಿ ಎಡಿಟ್ ಮಾಡೋದು ತುಂಬ ಚೆನ್ನಾಗಿದೆ ಆ್ಯಪು. ಈ ಸಮರ್ಥ ಎಂತ ಓದ್ತಿದ್ದಲ್ವ? ಸಮರ್ಥ ಬರಿತಾ ಇದ್ದಾನೆ. ನಿಜವಾಗಿ ಹೇಳಿ, ಎಂತಕ್ಕೆ ನಿಂಗೆ ಹ್ಯಾಂಡ್ ರೈಟಿಂಗ್ ಬರೆಯಲು ಕೊಟ್ಟಿದ್ದೆ ಸಮರ್ಥ ಹೇಳಿ? ಎಂತಕ್ಕೆ? ಎಂತಕ್ಕೆ? ದೊಡ್ಡ ಆಗ್ತಿತ್ತು, ಅಷ್ಟು ಗ್ಯಾಪ್ ಆಗ್ತಿತ್ತು. ನೋ ಸಮರ್ಥ, ನಿನ್ನ ಹ್ಯಾಂಡ್ ರೈಟಿಂಗ್ ಹಂಗೆ ಇಲ್ಲ. ನಿಜವಾಗಿ ಹೇಳಬೇಕಂದ್ರೆ ಅವನ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿದೆ. ಆದರೆ ಆಲಸ್ಯ ಅನ್ನೋದು ತುಂಬಾ ಮುಂದೆ ಬಂದು ಈಗ ಹ್ಯಾಂಡ್ ರೈಟಿಂಗ್ ಅನ್ನೋದು ಅಷ್ಟು ಗಲೀಜಾಗಿ ಬರೀತಾ ಇದ್ದಾನೆ. ಅದಕ್ಕಾಗಿ ಅವನಿಗೆ ಮಸ್ಟ್ ಆ್ಯಂಡ್ should ದಿನಾ ಒಂದು ಪೇಜನ್ನಾದರೂ ಬರೆ ಅಂತ ಹೇಳ್ತಾ ಇದ್ದೇನೆ. ಈಗ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಎಷ್ಟು 22ಗೆ ಎಕ್ಸಾಮ್ ಗೊತ್ತದನ್ನ? ಹಾಂ, 23rd. ಇವತ್ತು ಬಂದು 7th, 8th, April 8.
7.
ಇವತ್ತೀಗ start ಮಾಡಿದ್ದಾನೆ. ಅವನಿಗೆ ಬೇರೆ ಬೇರೆ ಧಮಕಿಯನ್ನು ಹಾಕಿ ಈಗ ಬರೆಸ್ತಾ ಇದ್ದೀನಿ. ಸ್ಕ್ರೀನ್ ಅವನು ಎಷ್ಟು ಜೋರಿದ್ದಾನೆ ಸಮರ್ಥ ಅಂದರೆ, ತಂಗಿಯನ್ನು ಮಲಗಿಸ್ತಾನೆ, ನಾನು ಮಲಗ್ತೀನಿ ಅಂತ ಹೋಗಿ ತಂಗಿ ಮಲಗಿದ್ದೇ ಎದ್ದು ಬಂದುಬಿಡ್ತಾನೆ, ನಿದ್ದೆನೇ ಮಾಡಲ್ಲ. ಹೇಗಿದ್ರು ಆಗ TV ಅಥವಾ ಮೊಬೈಲ್ ನೋಡ್ಬೋದಂತ.
ಅಮ್ಮ, ನಾನು ಕಾರ್ಟೂನ್ ಬಗ್ಗೆನೇ ಬರುತ್ತೆ.
ಆದರೆ ನಾನು ಹೇಳಿ ಅದು ಸಣ್ಣ ಆಗವು ನೀಟಾಗವು ಸಮರ್ಥ, ಸಿಕ್ಕಾಪಟ್ಟೆ ಉದ್ದುದ್ದುದ್ದು ಎಳ್ದುಬಿಟ್ಟಿದ್ದೆ. ಹಾಗಾಗಿ ಇನ್ನೊಂದು ಅಂದರೆ ಅವನಿಗೆ ಕನ್ನಡ ಇಂಪ್ರೂವ್ ಆಗಬೇಕು, ಮತ್ತು ಹಿಂದಿಯನ್ನು ಕಲಿಯಬೇಕು. ಬೇಸಿಕ್ಕಿಂದ ಕಲಿತಾ ಇದ್ದಾನೆ, ಬರಿತಾ ಇದ್ದಾನೆ. ಆವಾಗವಾಗ ಏನೇನೋ ಟ್ರೇಸ್ ಮಾಡೋದೆಲ್ಲ ತರಿಸ್ಕೊಟ್ಟಿದ್ದೀವಿ, ಸೊ ಮಾಡ್ತಾ ಇದ್ದಾನೆ. ನಮಗೂ ಕೂಡ ಅವನಿಗೋಸ್ಕರ 100% ಟೈಮ್ ಕೊಡೋದಕ್ಕಾಗಲ್ಲ. ಎರಡು ಮಕ್ಕಳಿರೋದು ಅದು ಸಮೃದ್ಧಿ ತುಂಬ ಕಿಲಾಡಿ ಅಂದರೆ ತಡೆಯೋಕ್ಕಾಗಲ್ಲ. ಇವತ್ತು ಜಸ್ಟ್ ನಾನು ಒಂದು 2 ಮಿನಿಟ್ಸು ಆ ಕಡೆ ವಾಷಿಂಗ್ ಮಿಷಿನ್ ಬಟ್ಟೆಯನ್ನು ತೆಗಿಯೋಕೆ ಹೋಗಿದ್ದೆ, ಒಂದೆರಡು ಬೆಡ್ಶೀಟ್ ಹಾಕಿದಾಗ. ಅಷ್ಟೊತ್ತಿಗೆ ಇಲ್ಲಿ ಪೆನ್ನಿನ ರಿಫಿಲ್ಲನ್ನು ತೆಗೆದು ಅದರ ಎಂಡಿನ ಟಿಪ್ಪನ್ನು ತೆಗೆದು ಶಾಯಿಯನ್ನು ಚೆಲ್ಲಿದಾಳೆ. ಫುಲ್ಲು ಕೈ ಗೈ ಎಲ್ಲ ಇಂಕ್ ಮಾಡ್ಕೊಂಡಿದ್ದಾಳೆ. ಇನ್ನೂ ಫುಲ್ ಹೋಗಿಲ್ಲ ಅವಳಿಗೆ. ಕಿಲಾಡಿ ಅಂದರೆ ಒಂದು 2 ನಿಮಿಷ ಕೂಡ ಒಬ್ಬಳನ್ನೇ ಬಿಟ್ಟರೆ ಏನಾದರೂ ಮಾಡಿರ್ತಾಳೆ. ಎಲ್ಲಾದರೂ ಹತ್ತೋದು, ಜಂಪ್ ಮಾಡೋದು, ಏನಾದರೂ ಕಿತ್ತಾಕೋದು. ಹಾಗಾಗಿ ಸಮರ್ಥನ ಯಾವತ್ತೂ ಇಷ್ಟೊಂದೆಲ್ಲ ಮಾಡಿರಲಿಲ್ಲ, ಈಗ ಮಾಡ್ತಾ ಇದ್ದಾನೆ ಅವನು ಕೂಡ. ಇಬ್ಬರು ಸೇರಿದ್ರೆ ಗಾಳಿ ಬೆಂಕಿ.
ಅವಳನ್ನ ಇಟ್ಕೊಂಡು ನನಗಿಲ್ಲಿ ಎಡಿಟ್ ಕೂಡ ಮಾಡೋಕ್ಕೆ ಕೊಡಲ್ಲ ಅವಳು. ಹಾಗಾಗಿ ಈಗ ಅವಳು ಮಲಗಿದಾಳೆ, ನನಗೂ ಕೂಡ ನಿದ್ದೆ ಬರ್ತಾ ಇದೆ. ಆದರೆ ಇದು ಸಹಜವಾಗಿ ಅಂದರೆ ನಿದ್ದೆ ಎಳೆಯೋ ಟೈಮು, 3 ಗಂಟೆ ಟೈಮು ಕಂಟ್ರೋಲ್ ಮಾಡ್ಬೋದು ನಾನು ಅವಳನ್ನು ಮಲಗಿಸ್ಬಿಟ್ಟು ಇದು ಎಡಿಟ್ ಮಾಡೋದಕ್ಕೆ ಕೂತಿದ್ದೀನಿ. ಆದರೆ ನಾನು ವಾಯ್ಸ್ ಓವರ್ ಮಾಡಬೇಕು ಇದಕ್ಕೆ, ಯಾಕೆಂದರೆ ಕೆಲವೊಂದು ಸಾಂಗ್ಗಳಿದೆ, ಎಲ್ಲ ಕಾಪಿರೈಟ್ ಬರ್ತಾ ಇದೆ. ಹಾಗಾಗಿ ವಾಯ್ಸ್ ಓವರ್ ಮಾಡಬೇಕು. ವಾಯ್ಸ್ ಓವರ್ ಮಾಡಬೇಕಂದ್ರೆ ಮಿಕ್ ಬೇಕು. ಮಿಕ್ಕೆಲ್ಲ ನನ್ನ ಸಮೃದ್ಧಿ ನೀರೆಲ್ಲ ವಾಶ್ ಮಾಡಿಬಿಟ್ಟಿದ್ದಾರೆ. ಅಯ್ಯೋ ದೇವ, ನನ್ನ ಒಂದು ಮೊಬೈಲಲ್ಲಿ ಆಡಿಯೋನ ರೆಕಾರ್ಡ್ ಮಾಡ್ಕೋಬೇಕು, ಯಾವುದಕ್ಕೂ ಇರಲಿ ವಿಡಿಯೋನ ರೆಕಾರ್ಡ್ ಮಾಡಿ ಮತ್ತು ಅದಕ್ಕೆ ಆಡಿಯೋನ ನಂತರ ನೋಡೋಣ. ಫಸ್ಟ್ ವಿಡಿಯೋ ಎಡಿಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮತ್ತು ಮೊಬೈಲಲ್ಲೇ ರೆಕಾರ್ಡ್ ಮಾಡಿ ಇದು ಎಡಿಟ್ ಮಾಡೋದು ಏನು ಅಂತ ನೋಡೋಣ ಅಂತ. ನನಗೆ ಮೊಬೈಲ್ಗಿಂತ ಇದೇ ಕಂಫರ್ಟೇಬಲ್ ಆಗುತ್ತೆ ಲ್ಯಾಪ್ಟಾಪು. ಆದರೆ ಸಮೃದ್ಧಿ ಮುಂದೆ ಓಪನ್ ಮಾಡೋದಕ್ಕೆ ತುಂಬ ಹೆದರ್ತೀನಿ, ಯಾಕೆಂದರೆ ಡಿಸ್ಪ್ಲೇ ಏನಾದರೂ ಒಡೆದ್ಬಿಟ್ರೆ ತುಂಬ ಡೇಂಜರು. ನಿನ್ನೆ ಕೂಡ ಅಷ್ಟೇ, ಇವತ್ತಿನ ಏನು ನಾಲ್ಕನೇ ಪಾರ್ಟ್ ಏನು ಮದುವೆಗೆ ಬರ್ತಾ ಇದೆ, ಅದು ನಿನ್ನೆ ನೈಟ್ ಕೂತು ಎಡಿಟ್ ಮಾಡಿರುವಂಥದ್ದು. ಅದು 4K ಇದರಲ್ಲಿ ಎಡಿಟ್ ಮಾಡಿರೋದ್ರಿಂದ ಅದು ಪ್ರೊಸೆಸಿಂಗಿಗೆ ಮೋರ್ ದೆನ್ 1 ಅವರ್ ತೊಗೊಂಡಿದೆ. ಅಪ್ಲೋಡಿಂಗ್ ಕೂಡ ಎಷ್ಟು 25 to 30 minutes ತೊಗೊಂಡಿದೆ. ನಾನು ವೈಫೈಲಿ ಮಾಡಿದ್ದೆ, ಇವಾಗ ಲ್ಯಾನ್ ಕನೆಕ್ಟ್ ಮಾಡಂತ ಹೇಳಿದ್ರು, ನಾನು ಕನೆಕ್ಟ್ ಮಾಡಿರಲಿಲ್ಲ, ಲೇಜಿ ನಾನು. ಆದರೆ ವೈಫೈ ಕೂಡ ಸ್ಪೀಡ್ ಇದೆ, ಅದ್ರದ್ದು 4K video ಆದಾಗ ಅದು ಜಾಸ್ತಿ ಟೈಮ್ ತೊಗೊಳುತ್ತೆ. ನಾನು ಕೆಲವೊಮ್ಮೆ ಅಷ್ಟೇ ಇದರಲ್ಲಿ ನಾನು ಯೂಸ್ ಮಾಡೋದು ಐಫೋನ್ ಆದರೂ ಅಷ್ಟೇನು ಹೈ ಕ್ಲಾರಿಟಿ ಇದನ್ನು ಇಟ್ಕೊಂಡು ಫೋಟೋಸು ವೀಡಿಯೋಸ್ ಮಾಡಲ್ಲ. ತುಂಬ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ದಿನಕ್ಕೆ ಫುಲ್ ಆಗುತ್ತೆ.
iPhone 15 Pro Max.
ಹಾಂ, ಅಡ್ಡಿಲ್ಲ, ತೆಗೆಸ್ಕೊಟ್ಬಿಡು ನೀನು,
ಸರಿ, ತೆಗಿಸ್ಕೊಟ್ಟೆ.
ದುಡ್ಡು ಕೊಟ್ಬಿಡ ಸಾಕು, ನಾನು ಬೇಗ ತೆಕ್ಕೊಳ್ಳೋ ಬೆಳೆದು ನೋಡುತ್ತೆ.
ಸರಿ, ತೆಗಿಸ್.
ಇವತ್ತೊಂದು ವಿಡಿಯೋ ಬರ್ತಾ ಇದೆ. ಈ ವಿಡಿಯೋ ಹೆಚ್ಚಾಗಿ ಆದರೆ ನಾಳೆ ಬರುತ್ತೆ ಪಾರ್ಟ್ 5. ಇದರ ನಂತರ ಇನ್ನೊಂದು ಪಾರ್ಟ್ ಬರುತ್ತೆ, ಹೆಣ್ಣು ಒಪ್ಪಿಸುವಂಥ ಕಾರ್ಯಕ್ರಮ. ಯಾಕೆಂದರೆ ಇವತ್ತೇ ಆ್ಯಡ್ ಮಾಡೋಣ ಅಂತ ನೋಡಿಕೊಂಡೆ, ಆದರೆ ತುಂಬ ಉದ್ದ ಆಗ್ತಾಯಿದೆ. ಆಲ್ರೆಡಿ 16 ಮಿನಿಟ್ಸ್ 17 ಮಿನಿಟ್ಸ್ ಇದೆ ಆಲ್ರೆಡಿ, ತುಂಬ ಲಾಂಗ್ ಆಗಿಬಿಡುತ್ತೆ, ಹಾಫ್ ಆನ್ ಅವರ್ ಎಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ನಾಳೆಗೆ ಆ್ಯಡ್ ಮಾಡೋಣ ಅಂತ. ಮದುವೆ ಫೋಟೋಸ್ ಮಾತ್ರ ಸಿಕ್ಕಿಲ್ಲ, ಎಲ್ಲಿದೆ ಅಂತ. ಅದು ನನ್ನ ಪ್ರಾಬ್ಲಮ್ ಅಂದರೆ ಈಗೆಲ್ಲ ಲ್ಯಾಪ್ಟಾಪಿಗೆ CD DVD ಎಲ್ಲ ಹಾಕೋದಕ್ಕೆ ಬರೋಲ್ಲ. ನಾನು ನೋಡಬೇಕು, ಯಾರ ಹತ್ರ ಇದ್ದರೆ ಕಾಪಿ ಮಾಡ್ಕೋಬೇಕು, ಇಲ್ಲ ಹಾರ್ಡ್ ಡಿಸ್ಕಲ್ಲಿ ಇದೆಯಾ ಅಂತ ಚೆಕ್ ಮಾಡಬೇಕು. ಅದಕ್ಕೆ ಹಾರ್ಡ್ ಡಿಸ್ಕಲ್ಲಿ ಚೆಕ್ ಮಾಡೋದು ಕೂಡ ಅದು 4-5 ಹಾರ್ಡ್ ಡಿಸ್ಕ್ ಇದೆ, ಎಲ್ಲಿದೆ ಅಂತ ಹುಡುಕೋವರೆಗೆ ನಾನು ಹೋಗ್ಬಿಡ್ತೀನಿ. Let's see. ಇವತ್ತಿನ ವಿಡಿಯೋವನ್ನು ನೋಡಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಹವ್ಯಕ ಮದುವೆ ಹೇಗಿರುತ್ತೆ ಅಂತ ನೋಡಿ.
ಮತ್ತೆ ನನಗೆ ಇವತ್ತು ಹೊಸ ಸೈಕಲ್ ಸಿಕ್ಕಿದೆ.
ಇವತ್ತಲ್ಲ, ನಿನ್ನೆನೇ ಆಲ್ರೆಡಿ ವ್ಲಾಗ್ ಅಪ್ಲೋಡ್ ಆಗಿದೆ. ಸಮರ್ಥ ಸಮೃದ್ಧಿ ಸೈಕಲ್ ಹೊಡಿತಾ ಇರುವಂಥದ್ದು.
ನನ್ನ ಹೊಸ gear cycle,
ಹಾಂ, gear cycle. ಎಂಥದ್ದು, ಎಂಥ ಹೆಸರು, ಯಾವುದು cycle? Decathlon
Rock Rider.
Rock Rider 100 TS ಅಂತ ಇದೆಯಲ್ಲ. ಹಾಂ,
100 years ಇಲ್ಲ, ST 100, Sports 100,
ST 100
gear cycle, 6 gears.
gear cycle. Without gear ಆದರೆ ಎಷ್ಟು, 2000 3000 ಕಡಿಮೆ ಅಂತ ಇತ್ತು.
ಇದು ಎಷ್ಟಾಯ್ತು ಟೋಟಲ್ ಬಂದಿದ್ದು ಸೈಕಲ್ ಈಗ 12,000 ಇದು, 12,999.
13,000. ಸಮರ್ಥನಿಗೆ ಪ್ರಾಮಿಸ್ ಮಾಡಿದಾಗೆ ಸೈಕಲ್ ಅಂತ ಕೊಡಿಸಿದ್ದೀವಿ. ಅವನಿನ್ನು ಹೇಗೆ ಓದ್ತಾನೆ ಅನ್ನೋದು ನೋಡಬೇಕಷ್ಟೆ.
ಆಮೇಲೆ ನನಗೆ
ಹೋಪ್ಫುಲಿ ಓದ್ತಾನೆ. ನೆಕ್ಸ್ಟ್ ಇಯರ್ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಹೋಗೋ ಅಂದ್ ಮಾಡ್ಕೊಳ್ಳಲ್ಲ
ಹೋಗ್ತಿದೆ.
ಹೇಳ ಅನ್ಕೋತೀವಿ.
ಮತ್ತು ನನಗೆ ನನ್ನ ಸೈಕಲ್ ಫಸ್ಟ್ಗೆ ಎಲ್ಲಿ ಹೋಗೋದು ಇಲ್ಲ. ಈಗ
ಫಸ್ಟ್ ಗೇರಲ್ಲಿ ಅದರಲ್ಲಿ
ಹೋಗ್ತಾ ಇಲ್ಲ. ನಾ ಫಸ್ಟ್ ಗೇರ್ ಹಾಕಿದ್ರು ಕೂಡ ಅದು ಸೆಕೆಂಡ್ ಗೇರ್ಗೆ ಶಿಫ್ಟ್ ಆಗಿಬಿಡತ್ತೆ. ಹಾಗೆ
ಚೆಕ್ ಸರಿ ನೋಡು ನೀನು ಫಸ್ಟು ಮನೆಗೆ
ಸರಿ ನೋಡಿದೆ, ಹಾಗೆ ಹಿಟ್ಕೊಂಡು ಹಿಂಗೆ ಅದು ಶಿಫ್ಟ್ ಆಗಿಬಿಡ್ತು.
ನೋಡು, ಅಪ್ಪನ ನೋಡು. ಇಲ್ಲಂದ್ರೆ ಈಗ ನಾಳೆ ಅಥವಾ ನಾಡ್ದು ಯಾವಾಗ ತಗೊಂಡು ಹೋಗ್ಬೇಕು, ಗೊತ್ತಾಗ್ತದೆ. ಏನೇನು ಮಾಡ್ತಾನೋ ಗೊತ್ತಿಲ್ಲ. ಕೆಳಗಡೆ ಹೋದರೆ ರಾತ್ರಿ 10 ಗಂಟೆವರೆಗೆ ಕೆಳಗಡೆನೆ. 2 ದಿನ ಹತ್ತಿದ್ದು ನೋಡಿದ್ರೆ ಏನಪ್ಪ ಅಂತ ನಾನು ಕೂಡ ಹತ್ತೀನಿ, ಇವ್ರು ಅಳೋದು ನೋಡು ಹತ್ತಿದ್ದು. ಆದರೆ ಈಗ ನೋಡಿದ್ರೆ ಸಮರ್ಥ ಎಲ್ಲಿದ್ದಾನೆ ಅಂತ ಹುಡುಕಬೇಕು. ಅಪಾರ್ಟ್ಮೆಂಟ್ ಉದ್ದದಲ್ಲಿದೆ, ಹಾಗಾಗಿ ಫುಲ್ ಯಾವ ಕಡೆ ಇದ್ದಾನೆ, ಪಾರ್ಕಿಂಗಲ್ಲಿದ್ದಾನೋ ಅಥವಾ ಹೊರಗಡೆ ರೌಂಡಲ್ಲಿದ್ದಾನೋ ಪಾರ್ಕಲ್ಲಿದ್ದಾನೋ, ಸಮರ್ಥನ ಹುಡುಕೋದೇ ಕಷ್ಟ. ಇವತ್ತು 6:30 ಅಬಾಕಸ್ ಕ್ಲಾಸ್ ಇದೆ, ಮಂಡೇ ಟ್ಯೂಸ್ಡೇ.
ಇಲ್ಲಿ ಹೋಗೋದಿಲ್ಲ.
ಅಬಾಕಸ್ ಅವನಿಗೆ ಹೆಲ್ಪ್ ಆಗ್ತಾ ಇದೆ. ಮ್ಯಾಥ್ಸು ಚೆನ್ನಾಗಿತ್ತು, ಮಧ್ಯೆ ಇದಾಗಿತ್ತು, ಬಟ್ ಮತ್ತೆ ಇಂಪ್ರೂವ್ ಮಾಡ್ಕೊಂಡಿದ್ದಾನೆ. ಔಟ್ ಆಫ್ ಔಟ್ ತೆಗಿತಾ ಇದ್ದಾನೆ. ನೋಡಿ, ತಲೆಯಲ್ಲಿ ಇದೆ ಬುದ್ಧಿ, ಆದರೆ ಉಪಯೋಗಿಸಿಕೊಳ್ಳುವುದಿಲ್ಲ.
ಲಾಕ್ ಹಾಕಿದ್ದೆ, ಲಾಕ್ ಹುಡ್ಕವು ಎಲ್ಲಿದ್ದು ಕೀ ಹೇಳಿ.
ಅಮ್ಮಂಗೆ ಗೊತ್ತಿದ್ದು ಕೀಯಲ್ಲಿದ್ದು ಗೊತ್ತಿದ್ದು, ಅಮ್ಮಡಿ ಕೊಡ್ತಾ ಇದ್ದ. ನೋ ನೀಡ್ ಟು ವರಿ ಸಮರ್ಥ.
ಸರಿ ಹುಡಿ ಕೊಡುವ,
ನಂಗೆ ಗೊತ್ತಿದ್ದು, ನಾನು ಕೀ ತೆಗುತ್ತೆ ಎರಡು ನಾನು.
ತೆಗಿ ಈಗಲೇ.
ನೀವು ಅಲ್ಲಿ ಬರೀ ಈಗ ನೀಟಾಗಿ ಒಂದು ಪೇಜು ಫಸ್ಟು. ನಂಗೆ 22nd 8ರವರೆಗೆ ಎಷ್ಟು ಪೇಜ್ ಆಗ್ತದೆ ಅಷ್ಟು ಪೇಜ್ ಬರೀ ಫಸ್ಟು.
ಇತ್ತೆ ತೆಗಿ ಕೀನ.
ಓಕೆ, ಈ ಸುಮ್ಮನೆ ಕಾಡು ಹರಟೆ ಆಗಿಬಿಡುತ್ತೆ ಈ ವಿಡಿಯೋ. ನೋಡೋಣ ಇವತ್ತಿನ ಸಂಜೆವರೆಗೆ ಏನೇನಾಗುತ್ತೆ ಅಂತ. Let's see.
ಹಾಂ, ತೂಗು ಸಮೃದ್ಧಿ. ಆತ ಅಮ್ಮ ತೂಗ್ಲ.
ನಾನು ನೋಡಿದ್ರೆ ಪ್ರೆಷರ್ ಹಾಕೋ ಕಾಣ್ತದೆ ನಿಂತ್ಕೊಂಡು.
ಸಮೃದ್ಧಿ, ಕಮ್. ಬಾ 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 ಬಾ, ಬೇಗ ಸಮೃದ್ಧಿ, ಬೇಗ ಬಾ. ಬಾ. ಬಾ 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 ಬಾ. ಬೇಬಿ ಎಲ್ಲ ಇದ್ದು ಗೊತ್ತಿಲ್ಲ, ಬೇಬಿ ಗೊತ್ತಿಲ್ಲ ಮಗ, ಬೇಬಿ ಸಣ್ಣ ಇದ್ದು. ಬಾ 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 ಬಾ. ಸ್ವಿಂಗ್ ಆಡ್ತೇನು? ಸ್ವಿಂಗ್ ಆಡ್ತೆ ಸಮೃದ್ಧಿ? ಎಸ್. ಕಮ್, ಬಾ ಬಾ ಬಾ, ಸೈಕಲ್ ತಗೋ ಬಾ. ಆಹಾ, ಹಿಡಿಯೋಣ. ಓ, ಸೂಪರ್ ಸೂಪರ್ ಸಮೃದ್ಧಿ, ಬಾ. ಹಾಂ. ಸಮರ್ಥ. Wow, super ಸಮೃದ್ಧಿ.
ನಂದು ಗೇರ್ ಸೈಕಲ್, ಗೇರ್ ನಂದು ಒಂದೇ ಉಳಿದಿತ್ತು. ರಾಕ್ ರೈಡರ್ ಹೋಗಿದ್ದು, ಅದಕ್ಕೆ ತಗೊಂಡು ಬಂದೆ. ನಿನ್ನೆ ತಗೊಂಡು ಬಂದಿರೋದು ಇದು ನನ್ನ ಬರ್ಡೇ ಗಿಫ್ಟ್ಗೆ.
ಬಾ ಸಮೃದ್ಧಿ.
ಹಾಂ, ವರ್ಕ್ ಮಾಡ ಮಾಡ.
ಇದು ಎಕ್ಸಾಮ್ ಮಾಡೋದು.
ಹೌದಾ? ಎಕ್ಸಾಮ್ ಬರೀತಿದ್ದೆ.
Ding dong. Hi. Can I buy this laptop?
ಅದು ಎಕ್ಸಾಮ್ ಬರೀತಿದ್ದಣ್ಣ.
Can I buy this? ಇದು ನಂದು.
Samartha.
Can I buy this? No, this. Okay, thank you. Bye.
Samartha. ಆತ ವರ್ಕ್ ಮಗ? ಎಕ್ಸಾಮ್ ಅಂತ ಹೆಂಗತ್ತ ಎಕ್ಸಾಮು? ಹಾಂ.
ಓಯ್ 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 ಓಯ್, ಯಾರಲ್ಲಿ ಯಾರಲ್ಲಿ? ಓ, ಯಾರು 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 ಯಾರು?